IPL ಶುರು ಆಗಕ್ಕೆ ಇನ್ನೂ ಸುಮಾರು ದಿನಗಳಿದೆ. ಇನ್ಫ್ಯಾಕ್ಟ್ ಸುಮಾರು ದಿನಗಳಲ್ಲ, ತಿಂಗಳುಗಳೇ ಇದೆ. ಮುಂದಿನ ವರ್ಷದ IPL ಅಂದಾಗಲೇ ನಿಮ್ಗೆ ಗೊತ್ತಾಗಬೇಕಾಗಿತ್ತು. ಆದರೂ ಯಾಕೆ IPL ಸುದ್ದಿ ಅಂತಂದರೆ, ಈಗ ಸಾಮಾಜಿಕ ಮಾಧ್ಯಮದಲ್ಲಿ ಯಾವ ಪ್ಲೇಯರ್ನ ರಿಟೆನ್ಷನ್ ಮಾಡ್ತಾರೆ, ಯಾವ ಪ್ಲೇಯರ್ನ ರಿಲೀಸ್ ಮಾಡ್ತಾರೆ, ಯಾಕೆ ಮಿನಿ ಆಕ್ಷನ್ ನವೆಂಬರ್ನಲ್ಲಿ ಅಥವಾ ಡಿಸೆಂಬರ್ನಲ್ಲಿ ಬರ್ತಾ ಇದೆ. ಹಾಗಾಗಿ ಅದೇ ಸುದ್ದಿ ಒಂದಷ್ಟು ಕೇಳಿ ಬರ್ತಾ ಇದೆ. ಈಗ ಒಂದು ಸುದ್ದಿ ಏನಪ್ಪ ಆ ರೀತಿ ಕೇಳಿ ಬರ್ತಿರೋದು ಗಾಸಿಪ್ಗಳು ಅಂತಂದರೆ, KKR ತಂಡ ಒಬ್ಬ ಕೀಪರು, ಕ್ಯಾಪ್ಟನ್ನು, ಬ್ಯಾಟ್ಸ್ಮನ್ನು ಈ ಮೂರು ಇರೋಂಥ ಒಬ್ಬ ಆಟಗಾರನ ಹುಡುಕ್ತಿದೆ ಅಂತ. ಅದು ಯಾರು ಅಂತಂದರೆ KL Rahul. KL Rahul ಬಗ್ಗೆ ಸಿಕ್ಕಾಪಟ್ಟೆ ಆಸಕ್ತಿನ ವಹಿಸಿದೆ KKR ಅಂತ. ನಾನು ಆಗಲೇ ಹೇಳ್ದಂಗೆ ವಿಕೆಟ್ ಕೀಪರು ಬೇಕು, ಕ್ಯಾಪ್ಟನ್ನು ಆಗಬೇಕು, ಓಪನಿಂಗ್ ಬ್ಯಾಟ್ಸ್ಮನ್ ಆಗಿ ಚೆನ್ನಾಗಿ ಬ್ಯಾಟಿಂಗನ್ನು ಮಾಡಬೇಕು. ಈ ಮೂರಕ್ಕೂ ಹೊಂದ್ಕೊಳ್ಳೋಂಥ ಆಟಗಾರ ಸದ್ಯಕ್ಕಿರೋದು KL Rahul ಅವರು. ತುಂಬ ಚೆನ್ನಾಗಿ ಹೊಂದ್ಕೋತಾರೆ ಈ ರೋಲ್ಗೆ. ಹಾಗಾಗಿ KKR ಅವರು KL Rahul ಮೇಲೆ ಕಣ್ಣಿಟ್ಟಿದೆ ಅನ್ನೋ ಒಂದು ಸುದ್ದಿ ಕೇಳಿ ಬರ್ತಾ ಇದೆ. ಆದರೆ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನೋಡಿದೆ, ಅವರು ಸೋಷಿಯಲ್ ಮೀಡಿಯಾ ಹ್ಯಾಂಡಲ್ನ ನೋಡಿದ್ರೆ ಅಲ್ಲಿ KL Rahul ಬಗ್ಗೆ ಸಿಕ್ಕಾಪಟ್ಟೆ ಪೋಸ್ಟನ್ನ ಅವ್ರು ಮಾಡ್ತಾ ಇದ್ದಾರೆ. ಅಂದರೆ ಈ ರೀತಿ ಗಾಸಿಪ್ಗಳೆಲ್ಲ ಸುಳ್ಳು, ನಾವು KL ರಾಹುಲ್ನ ಚೆನ್ನಾಗಿ ನೋಡ್ಕೋತೀವಿ, ಅಂದರೆ ರಿಟೈನ್ ಮಾಡ್ತೀವಿ ಅನ್ನೋ ಥರ ಅವ್ರ ಪೋಸ್ಟ್ಗಳು ಕಾಣಿಸ್ತಾ ಇದೆ. ಇಲ್ಲಿ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನೋಡಿದ್ರೆ ಲಾಸ್ಟ್ ಟೈಮು ಅಕ್ಷರ್ ಪಟೇಲ್ ಅವರಿಗೆ ತುಂಬ ಅವಕಾಶವನ್ನು ಕೊಟ್ಟಿತ್ತು, ಅಂದರೆ ಅವ್ರನ್ನ ಕ್ಯಾಪ್ಟನ್ ಆಗಿ ಮಾಡಿತ್ತು. ಅವರು ಭಾರತ ತಂಡದ T20 ತಂಡದ ಉಪನಾಯಕ ಆದಾಗ ನಮ್ಮ ವೈಸ್ ಕ್ಯಾಪ್ಟನ್ ವೈಸ್ ಕ್ಯಾಪ್ಟನ್ ಅಂತ ಬಿಲ್ಡಪ್ ಕೊಟ್ಟು ಆಮೇಲೆ ಅವ್ರನ್ನ ಕ್ಯಾಪ್ಟನ್ ಮಾಡಿದ್ರು. ಬಟ್ ಅಂಥ ಪರ್ಫಾರ್ಮೆನ್ಸ್ ಕ್ಯಾಪ್ಟನ್ ಆಗಿ ಅವರಿಂದ ಕ್ಯಾಪ್ಟನ್ಸಿಲಿ ಅಷ್ಟು ಕಾಣಿಸ್ತಿಲ್ಲ. KL Rahul ಅವರು ಹೆಚ್ಚು ಕಡಿಮೆ ಎಲ್ಲ ಸಲಹೆಗಳನ್ನು ನೀಡ್ತಿದ್ರು. ಬಟ್ ಒಂದು ಹಂತದಲ್ಲಿ ಸ್ವಲ್ಪ ಸೈಡ್ ಲೈನ್ ಮಾಡಿದಂಗೂ ಕಾಣಿಸಿತ್ತು. ಬಟ್ KL Rahul ಎಲ್ಲನೂ ಮೀರಿ ಕೂಡ ತುಂಬ ಚೆನ್ನಾಗಿ ಆಡಿದರು. ಬಟ್ ಅವರು ಪ್ಲೇ ಆಫಿಗೆ ಹೋಗಿಲ್ಲ, ಅದೊಂದು ಬೇಜಾರಿನ ವಿಚಾರ. ಬಟ್ ಈ ವರ್ಷ ಡೆಲ್ಲಿ ಕ್ಯಾಪಿಟಲ್ಸ್ ಅವರು ಉಳಿಸ್ಕೊಂತಾರ, KL ರಾಹುಲ್ಗೆ ಕ್ಯಾಪ್ಟನ್ಸಿನ ಕೊಡ್ತಾರ, ಅಥವಾ ಇಲ್ಲಿ KKR ತಂಡದಲ್ಲಿ ಇವರು ಕ್ಯಾಪ್ಟನ್ ಆಗಿ ಬರ್ತಾರ? ಅಲ್ಲಿ ಒಂದು ಮಾತಿದೆ, ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ನಾಯಕತ್ವನ ಮೊದಲು KL Rahul ಅವರಿಗೆ ಕೊಟ್ಟಿತ್ತು ಅಂತ. ಬಟ್ ಅದನ್ನ ರಿಜೆಕ್ಟ್ ಮಾಡಿದ್ರು KL Rahul, ಯಾಕೆಂದ್ರೆ ಅವಾಗಷ್ಟೇ ಅವರು ತಂದೆ ಆಗ್ತಾಯಿದ್ರು. ಈ ಎಲ್ಲ ಕಾರಣಗಳಿಗೆ ಕೆಲವು ಮ್ಯಾಚ್ ಮಿಸ್ ಆಗ್ಬೋದೇನೋ ಅಂತ ಅನ್ಕೊಂಡಿದ್ರೇನೋ. ಬಟ್ ಈ ವರ್ಷ ಡೆಲ್ಲಿ ಕ್ಯಾಪಿಟಲ್ಸ್ ತಂಡದ ನಾಯಕರಾಗ್ತಾರಾ ಅಥವಾ KKR ತಂಡದ ನಾಯಕರಾಗ್ತಾರಾ ಅಂತ ನೋಡಬೇಕು. ಒಂದು ಕಡೆ ಸಂಜು ಸ್ಯಾಮ್ಸನ್ ಅವ್ರನ್ನ ಡೆಲ್ಲಿ ಕ್ಯಾಪಿಟಲ್ಸ್ ತಂಡ ಕರ್ಕೋಬೇಕು ಅಂತ ಯೋಚನೆ ಮಾಡ್ತೀವಿ ಅಂತ ಸುದ್ದಿ ಇದೆ. ಬಟ್ ಸಂಜು ಸ್ಯಾಮ್ಸನ್ ಬಂದರೆ KL Rahul ಅವರ ಪ್ರಸ್ತುತತೆ ಸ್ವಲ್ಪ ಕಡಿಮೆ ಆಗುತ್ತೆ, ಮತ್ತು ಸೈಡ್ ಲೈನ್ ಆಗೋ ಎಲ್ಲ ಸಾಧ್ಯತೆಗಳು ಇದೆ. ಹಾಗಾಗಿ ಸಂಜು ಸ್ಯಾಮ್ಸನ್ ಬಂದರೆ ಬೆಟರ್, KKRಗೆ ಹೋಗೋದು ತುಂಬ ಒಳ್ಳೆಯದು ರಾಹುಲ್. ಅದರ್ವೈಸ್ KKRಗೆ ಸ್ಯಾಮ್ಸನ್ ಬರೋದು ತುಂಬ ಒಳ್ಳೆಯದು. ಈಗ ಅದು ಒಳ್ಳೆ ಇಕ್ವೇಷನ್ ಅಂತ ಅನಿಸುತ್ತೆ. ಒಟ್ಟಿನಲ್ಲಿ ನಿಮಗೆ ಅನಿಸುತ್ತೆ ಈ ಎಲ್ಲ ಒಂದು ಗಾಸಿಪ್ಗಳ ಬಗ್ಗೆ? KL Rahul ಅವರು ಡೆಲ್ಲಿ ಕ್ಯಾಪಿಟಲ್ಸಲ್ಲಿ ಉಳಿತಾರ ಅಥವಾ KKRನಲ್ಲಿ ಉಳಿತಾರ ಅಂತ? ಒಂದು ಮಾತಂತೂ ಸತ್ಯ, KL Rahul ಅದ್ಭುತ ಫಾರ್ಮಲ್ಲಿದ್ದಾರೆ. ಟೆಸ್ಟ್ನಲ್ಲಾಗಲಿ, ಅದು ಒನ್ ಡೇನಲ್ಲಾಗಲಿ ಅಥವಾ IPLನಲ್ಲಾಗಲಿ. ಬಟ್ T20 ತಂಡದಲ್ಲಿ ಅವ್ರು ಯಾಕಿಲ್ಲ? ಇದ್ರ ಬಗ್ಗೆ ಉತ್ತರ ಕೂಡ ತುಂಬ ಕಷ್ಟ. ಸೂರ್ಯಕುಮಾರ್ ಯಾದವ್ ಅವರ ಪರ್ಫಾರ್ಮೆನ್ಸ್ ಎಲ್ಲ ಏಷ್ಯಾ ಕಪ್ನಲ್ಲಿ ನೋಡಿದಾಗ ನಮ್ಮ ರಾಹುಲ್ ಖಂಡಿತ ಅದಕ್ಕಿಂತ ತುಂಬ ಚೆನ್ನಾಗಿ ಆಡೇ ಆಡ್ತಾರೆ. ಬಟ್ ಅವ್ರ ಬಗ್ಗೆ ನಿರಂತರ ಟ್ರೋಲು, ದ್ವೇಷ ಇದ್ದೇ ಇದೆ ಬಿಡಿ, ಅದ್ರ ಬಗ್ಗೆ ಇನ್ನೊಂದು ವೀಡಿಯೋದಲ್ಲಿ ಮಾತಾಡ್ತೀನಿ. ಈ ಒಂದು ವಿಷಯಗಳ ಬಗ್ಗೆ ನಿಮಗೆ ಅನಿಸುತ್ತ ಕೆಳಗಡೆ ಕಾಮೆಂಟಲ್ಲಿ ತಿಳಿಸಿ. ಇದೇ ರೀತಿ ಕನ್ನಡದಲ್ಲಿ ಕ್ರಿಕೆಟ್ ಮಾಹಿತಿಯಾಗಿ ನನ್ನ Kannada cricket YouTube channel subscribe ಮಾಡಿ ಅಂತ ಹೇಳ್ತಾ ನಾನು ಆದರ್ಶ ಅಂತ ಮುಂದಿನ ವೀಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೆ.